Hi hello friends, welcome back to my channel. ಹೇಗಿದ್ದೀರಾ ಎಲ್ಲ? ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಏನು ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ಬಾಗಿಲಿಗೆ ಹಾಕುವಂಥ ಒಂದು ಸಿಂಪಲ್ ಆಗಿರುವಂಥ ಒಂದು ಲೀಫ್ ಲುಕ್ಕು ಕೊಡುವಂಥ ಒಂದು ತೋರಣನ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಫಸ್ಟು ಈ ರೀತಿ ಒಂದು ವೈಟ್ ಶೀಟ್ ತೊಗೊಂಡಿದ್ದೀನಿ. ಹಾಗೆ ಇದ್ರದ್ದು ಲೆಂತ್ ಬಂದು ಸೆವೆಂಟೀನ್ ಸೆಂಟಿಮೀಟರಷ್ಟು ಲೆಂತ್ ತೊಗೋಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ನಾನು ಸೆವೆಂಟೀನ್ ಸೆಂಟಿಮೀಟರ್ ಲೆಂತ್ ತೊಗೊಂಡಿದ್ದೀನಿ. ಹಾಗೆ ವಿಡ್ತ್ ಬಂದು ಈ ಸೆವೆನ್ ಸೆಂಟಿಮೀಟರ್ ತೊಗೋಬೇಕಾಗತ್ತೆ ವಿಡ್ತು. ಅಷ್ಟು ತೊಗೊಂಡು ನಾವು ಸ್ಕ್ವಯರ್ ಆಗಿ ಅದಕ್ಕೆ ಒಂದು ಲೈನ್ ಹಾಕ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ ನಾನು ಹೇಗೆ ಲೈನ್ ಹಾಕಿದ್ದೀನಿ, ಆ ರೀತಿ ಸ್ಕ್ವಯರ್ ಆಗಿ ಒಂದು ಲೈನ್ ಹಾಕ್ಕೋಬೇಕಾಗತ್ತೆ. ಅದಾದಮೇಲೆ ಅದನ್ನು ನಾವು ಒಂದು ಕತ್ತರಿ ಸಹಾಯದಿಂದ ಕಟ್ ಮಾಡ್ಕೊಳ್ಳೋಣ.
ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ನಾನು ಇದಕ್ಕೆ ಒಂದು ರೀತಿ ಈ ಥರ ಫೋಲ್ಡ್ ಮಾಡ್ತಾಯಿದ್ದೀನಿ. ಈ ರೀತಿ ಫೋಲ್ಡ್ ಮಾಡಿ ಮತ್ತು ಈ ರೀತಿ ಫೋಲ್ಡ್ ಮಾಡ್ತಾಯಿದ್ದೀನಿ. ಈ ರೀತಿ ಫೋಲ್ಡ್ ಮಾಡಿ ನಾವು ಈ ರೀತಿ ಡ್ರಾ ಮಾಡ್ಕೋಬೇಕಾಗತ್ತೆ. ಸೇಮ್ ಓವೆಲ್ ಶೇಪ್ಗೆ ನಾವು ಹೇಗೆ ಡ್ರಾ ಮಾಡ್ಕೊಂಡಿದ್ವಿ ಅಲ್ಲ, ಅದೇ ರೀತಿ ಶೇಪ್ಗೆ ಡ್ರಾ ಮಾಡ್ಕೋಬೇಕು. ನೋಡಿ, ಈ ರೀತಿ ಒಂದು ಡ್ರಾ ಮಾಡಿ ಇದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ಒಂದು ಲೀಫ್ ಶೇಪಲ್ಲಿ ಬಂದಿದೆ, ಓವೆಲಲ್ಲಿ ಲೀಫ್ ಶೇಪಲ್ಲಿ ಬಂದಿದೆ. ಇದರಿಂದ ನಾವು ಒಂದು ಕಾರ್ಡ್ಬೋರ್ಡ್ ಶೀಟ್ನ ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಒಂದು ಕಾರ್ಡ್ಬೋರ್ಡ್ ಶೀಟ್ ಯಾವುದಾದ್ರೂ ಇರುತ್ತಲ್ಲ, ಮನೇಲಿ ವೇಸ್ಟ್ ತಂದಿರ್ತಾರಲ್ಲ, ಅದರಲ್ಲಿ ಈ ಥರ ಒಂದು ಶೇಪ್ನ ಕಟ್ ಮಾಡ್ಕೊಳ್ಳೋಣ. ಹಾಗೆ ನೋಡ್ತಾ ಇದ್ದೀರಲ್ಲ, ಈ ರೀತಿ ಗ್ರೀನ್ ಕಲರ್ ಕ್ಲಾತ್ ತೊಗೊಳ್ಳಿ. ನೀವು ಯಾವ ಗ್ರೀನಲ್ಲಾದರೂ ಮಾಡ್ಕೋಬೋದು. ನಾನು ಈ ಥರ ಒಂದು ಗ್ರೀನ್ ಕಲರಲ್ಲಿ ಮಾಡ್ತಾಯಿದ್ದೀನಿ. ಇದನ್ನು ಒಂದು ನಾಲ್ಕರಿಂದ ಐದು ಫೋಲ್ಡ್ ಮಾಡ್ಕೊಳ್ಳೋಣ. ನೋಡಿ, ನಾನು ಈ ರೀತಿ ಇಟ್ಕೊಂಡು ಫಸ್ಟ್ ಈ ಥರ ಡ್ರಾ ಬೇಕಿದ್ರೆ ಮಾಡಿಕೊಂಡು ಕೂಡ ನಾವು ಕಟ್ ಮಾಡ್ಕೋಬೋದು. ಇಲ್ಲ ನಾನು ಡೈರೆಕ್ಟಾಗಿ ಕ್ಲಾತ್ನ ಇಟ್ಕೊಂಡು ಕಟ್ ಮಾಡ್ಕೋತೀನಿ ಅಂದರೆ ಕೂಡ ಈ ರೀತಿ ಕೂಡ ನಾವು ಕಟ್ ಮಾಡ್ಕೋಬೋದು. ಇಲ್ಲ ಇದನ್ನು ಈ ರೀತಿ ಫೋಲ್ಡ್ ಮಾಡಿ ಇದು ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತ್ನ ಕ್ಲಾತ್ನ ಇಟ್ಕೊಂಡು ಫಸ್ಟು ಈ ರೀತಿ ಔಟ್ಲೈನ ಕಟ್ ಮಾಡ್ಕೊಂಡು ತೊಗೋಬೇಕು.
ನೋಡಿ, ಈ ರೀತಿ ಒಂದು ನಿಮ್ಮ ಬಾಗಿಲು ಸ್ಟ್ರೈಟಾಗಿ ನಾವು ಈಗ ಮಾವಿಂದು ಒಂದು ತೋರಣ ಮಾಡ್ತೀವಲ್ಲ, ಅಷ್ಟು ಲೆಂತಲ್ಲಿ ಥ್ರೆಡ್ ತೊಗೋಬೇಕಾಗುತ್ತೆ. ನಾನು ಈಗ ಇದಕ್ಕೆ ಸ್ಟಾರ್ಟಿಂಗಲ್ಲಿ ಈ ಥರ ಒಂದು ರಿಂಗ್ನ ಕಟ್ಕೋತಾ ಇದ್ದೀನಿ ಸ್ಟಾರ್ಟಿಂಗಲ್ಲಿ. ಅಂದರೆ ನಮಗೆ ಆ ಕಡೆ ಈ ಕಡೆ ಹ್ಯಾಂಗ್ ಮಾಡೋದಕ್ಕೆ ಬೇಕಾಗುತ್ತಲ್ವ, ಅದಕ್ಕೋಸ್ಕರ. ನೋಡಿ, ಈ ರೀತಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಬೀಡ್ಸ್ನ ಹಾಕ್ತಾ ಬರೋಣ. ಫಸ್ಟು ನಾನು ಸ್ಟಾರ್ಟಿಂಗಲ್ಲಿ ಈ ಥರ ಚಿಕ್ಕ ಬೀಡ್ಸ್ ಏನಿರುತ್ತಲ್ಲ ಅದನ್ನು ಒಂದು ನಾಲ್ಕು ಬೀಡ್ಸ್ನ ಹಾಕೋತಾ ಇದ್ದೀನಿ. ನಾಲ್ಕು ಅಥವಾ ಮೂರು ಎಷ್ಟಾದರೂ ಬೀಡ್ಸ್ ಹಾಕ್ಕೊಳ್ಳಿ. ನೋಡಿ, ಈ ಥರ ಬರುತ್ತೆ, ಈ ಥರ ಬರುತ್ತೆ. ಈಗ ನಾವು ನೆಕ್ಸ್ಟು ಬಂದು ಈ ಥರ ಲೆಮನ್ ಯೆಲ್ಲೋ ಕಲ್ ನೋಡಿ, ಈ ರೀತಿ ಲೆಮನ್ ಯೆಲ್ಲೋ ಕಲರ್ ನಾನು Petals ತೊಗೊಂಡಿದ್ದೀನಿ, ಡಬ್ಲ್ಯೂ ಶೇಪಲ್ಲಿ ತೊಗೊಂಡಿದ್ದೀನಿ. ನೀವು ಇದೇ ಯಾವ ಕಲರಲ್ಲಾದ್ರು ತೊಗೋಬೋದು. ಈ ಥರ ಓವೆಲ್ ಶೇಪಲ್ಲಿ ನೀವು ತೊಗೋತೀರಾ ಅಂದರೆ ಫೋಲ್ಡಿಂಗ್ ಈ ರೀತಿ ಇರುತ್ತೆ, ನೋಡ್ಕೊಳ್ಳಿ. ನಾನು ಲೆಮನ್ ಯೆಲ್ಲೋ ಕಲರಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಡಬ್ಲ್ಯೂ ಶೇಪ್ದು ವೀಡಿಯೋ ಕೂಡ ನನ್ನ ವೀಡಿಯೋಸಲ್ಲಿ ಹಾಕಿದ್ದೀನಿ, ಹೇಗೆ ಕಟ್ ಮಾಡ್ಕೋಬೇಕು ಡಬ್ಲ್ಯೂ ಶೇಪು ಪೆಟಲ್ಸ್ಗಳನ್ನ ಅಂತೇಳಿ. ಅದರಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಅದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಆ ವಿಡಿಯೋ ಲಿಂಕ್ನ ಬೇಕಿದ್ದರೆ ಹೋಗಿ ಚೆಕ್ ಮಾಡ್ಕೋಬೋದು. ಅಥವಾ ನೀವು ಓವೆಲ್ ಶೇಪಲ್ಲೇ ಮಾಡ್ತೀನಿ ಅಂದರೆ ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ದೋಸೆ ಫೋಲ್ಡಲ್ಲ, ಒನ್ ಫೋಲ್ಡ್, ಆಮೇಲೆ ಅದನ್ನು ಉಲ್ಟಾ ಫೋಲ್ಡ್ ಮಾಡಿ ಮತ್ತು ಇನ್ನೊಂದು ಫೋಲ್ಡ್ ಮಾಡಿ. ನೋಡಿ, ಈ ರೀತಿ ಒಂದು ಲುಕ್ ಬರುತ್ತೆ. ಅದು ಒಂದು ರೀತಿ ಕಮಲ್ದ ಹೂವಿನ ಲೀಫ್ ಬರುತ್ತಲ್ಲ ಆ ಥರ. ಈ ಥರ ಕೂಡ ನೀವು ಚಿಕ್ಕದು ಮಾಡ್ಕೊಂಡು ಓವೆಲ್ ಶೇಪ್ದು Petals ಮಾಡ್ಕೋಬೋದು. ಇದಕ್ಕೆ ನೀವು ಸೈಜಸ್ ಬಂದು ತ್ರೀ ಇಂಚ್ ಅಂದರೆ ಎರಡೂವರೆ ಇಂಚು ಅಥವಾ ಮೂರು ಇಂಚು ಉದ್ದ ಇಟ್ಕೊಳ್ಳಿ, ಒಂದು ಇಂಚಷ್ಟು ಅಗಲ ಇಟ್ಕೊಂಡು ಈ ರೀತಿ ಒಂದು ಡಿಸೈನಲ್ಲಿ ನೀವು ಪೆಟಲ್ಸ್ನ ಮಾಡ್ಕೋಬೋದು. ಇದನ್ನು ನಾನು ಎಲ್ಲ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡ್ಕೋಬೋದು. ಬನ್ನಿ ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಈ ರೀತಿ ನಾನು ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಇವಾಗ ಫಸ್ಟು ಬಂದು ಈ ರೀತಿ ಒಂದು ಥರ್ಮಾಕೋಲ್ ಸಹಾಯದಿಂದ ಒಂದು ಈ ಥರ ಡಬ್ಲ್ಯೂ ಶೇಪ್ ಏನು Petals ಇರುತ್ತಲ್ಲ ಅದನ್ನು ಹಾಕೋತಾ ಇದ್ದೀನಿ. ಫೋಲ್ಡಿಂಗ್ ನೋಡಿ, ಈ ಥರ ಫೋಲ್ಡ್ ಮಾಡಿ, ಮತ್ತು ಈ ಥರ ಫೋಲ್ಡ್ ಮಾಡಿ, ಮತ್ತು ಈ ರೀತಿ ಫೋಲ್ಡ್ ಮಾಡಬೇಕು. ತ್ರೀ ಫೋಲ್ಡ್ ಮಾಡಿ ಈ ಥರ ಸೆಂಟರಲ್ಲಿ ಇದನ್ನು ಹಾಕೋಬೇಕಾಗುತ್ತೆ. ನೋಡಿ, ಎಷ್ಟು ನೀಟಾಗಿ ಬರುತ್ತೆ. ಇದು ಒಂದು ರೀತಿ ಶಾವಂತಿಗೆ ಹೂ ಥರ ಬರಲಿ ಅಂತ ನಾನು ಈ ಕಲರಲ್ಲಿ ತೊಗೊಂಡಿದ್ದೀನಿ. ನೀವು ಯಾವ ಕಲರ್ ಕಾಂಬಿನೇಷನ್ ಆದರೂ ಮಾಡ್ಕೋಬೋದು. ನೋಡಿದ್ರಲ್ಲ, ಇಷ್ಟು ಚೆನ್ನಾಗಿ ಕಾಣಿಸ್ತದೆ. ಒಂದು ರೀತಿ ಶಾವಂತಿಗೆ ಹೂವಿನ ಕಲರಲ್ಲಿ ನಾನು ಮಾಡ್ತಾ ಇರೋದು. ಇದನ್ನು ನಾನು ಒಂದು ಟೆನ್ Petals ಹಾಕಿದ್ದೀನಿ. ಆಗ ಮಾತ್ರ ಸ್ವಲ್ಪ ದಪ್ಪ ಒತ್ತಾಗಿ ಬರುತ್ತೆ ಅಂಥೇಳಿ. ನೋಡಿ, ಈ ರೀತಿ ನಾನು ಮಾಡ್ಕೊಂಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ಈ ರೀತಿ ಬರುತ್ತೆ. ಆಮೇಲೆ ನಾನು ಇದಕ್ಕೆ ಈ ಥರ ಲೆಂತಿಯಾಗಿರೋಂಥ ಬೀಡ್ಸ್ಗಳನ್ನ ಹಾಕೋತಾ ಬರೋದು. ಈ ರೀತಿ ನಾನು ಒಂದು ಎರಡು ಬೀಡ್ಸ್ನ ಹಾಕ್ತಾಯಿದ್ದೀನಿ. ನೋಡಿದ್ರಲ್ಲ, ಈ ರೀತಿ ಎರಡು ಬೀಡ್ಸ್ ಹಾಕಿದ್ದೀನಿ. ಇದಾದಮೇಲೆ ನಾನು ಮತ್ತೆ ಲೀಫ್ ಏನಿರುತ್ತಲ್ಲ, ನಾವು ರೆಡಿ ಮಾಡಿರೋ ಲೀಫ್ ಏನಿರುತ್ತೆ ಅದನ್ನು ನೋಡಿದ್ರಲ್ಲ, ಈ ರೀತಿ ಬರುತ್ತೆ ಅದು. ನೀವು ಫೋಲ್ಡ್ ಮಾಡ್ಕೊಂಡ್ಮೇಲೆ ನೀವು ಇಲ್ಲಿ ಸ್ವಲ್ಪ ಅಗಲ ಕೂಡ ಮಾಡ್ಕೋಬೋದು ಬೇಕಾದರೆ. ನೋಡಿ, ಈ ರೀತಿ ಬಂತು. ಈಗ ನಾನು ಮತ್ತೆ ನೆಕ್ಸ್ಟು ಇನ್ನೂ ಒಂದು ಬೀಡ್ಸ್ ಹಾಕೋತಾ ಇದ್ದೀನಿ. ಇದೇ ರೀತಿ ಇನ್ನೊಂದು ಬೀಡ್ಸ್ ಹಾಕ್ತಾಯಿದ್ದೀನಿ. ಹ್ಞೂ ನೋಡಿ, ಈ ರೀತಿ ಕಾಣುತ್ತೆ ಬೀಡ್ಸ್ ಹಾಕಿದ್ಮೇಲೆ. ಮತ್ತೆ ನಾನು ಈ ರೀತಿ ಬೀಡ್ಸ್ ಹಾಕಿ ಲೆಮನ್ ಯೆಲ್ಲೋ ಕಲರ್ ಪೆಟಲ್ಸ್ನ ಹಾಕ್ತಾಯಿದ್ದೀನಿ. ಸೇಮ್ ಟೆನ್ Petals ಹಾಕ್ಕೊಳ್ಳೋಣ. ನೋಡಿ, ಇವಾಗ ಎಷ್ಟು ಫಿನಿಶಿಂಗ್ ಮುಗೀತು. ಈಗ ಲಾಸ್ಟ್ಗೆ ನಾನು ಇದೇ ರೀತಿ ಫಿನಿಶಿಂಗ್ ಕೊಡ್ತಾಯಿದ್ದೀನಿ. ಒಂದು ತ್ರೀ ಬೀಡ್ಸ್ ಹಾಕಿ ಹಾಗೆ ಲಾಸ್ಟಿಗೆ ಇನ್ನೊಂದು ರಿಂಗ್ ಹಾಕಿ ಕಟ್ಕೊಬಿಡ್ತಾ ಇದ್ದೀನಿ. ಇದಿರಲ್ಲ ಮನೇಲಿ ಒಂದು ರೀತಿ ನೋಡಿ, ಒಂದು ರೀತಿ ಶಾವಂತಿಗೆ ಹೂವಿರುತ್ತಲ್ಲ ಆ ಥರ ಕಾಣುತ್ತೆ ಇದು ಫಿನಿಶಿಂಗ್. ನಾನು ನಿಮಗೆ ಬಾಗಿಲಿಗೆ ಹಾಕಿ ತೋರಿಸ್ತೀನಿ ನೀಟಾಗಿ ಅದ್ರ ಫಿನಿಶಿಂಗ್ ಏನು ಅಂತ ನಿಮಗೆ ಅರ್ಥ ಆಗುತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ.
Okay friends, thank you for watching. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.